ಮೋದಿ ಅವರು ಅದನ್ನ ಸಂಪತ್ತಿನ ಸಮಾನ ಹಂಚಿಕೆಯನ್ನು ತಿರುಚಿಬಿಟ್ಟು ಅದನ್ನ ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಹೇಳೋದ್ರ ಮೂಲಕ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ದ್ವೇಷವನ್ನೇ ಬಿಡ್ತಾ ಇದ್ದಾರೆ ಮತ್ತು ಸಮಾಜದಲ್ಲಿ ಒಡಕುಂಟು ಮಾಡ್ತಾ ಇದ್ದಾರೆ. ಮೊದಲ ಹಂತದ ಮತದಾನ ನಡೀತು ಏಪ್ರಿಲ್ 19ರಂದು. ಆ ಮತದಾನದಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಲಿದೆ, ಅನೇಕ ಕ್ಷೇತ್ರಗಳಲ್ಲಿ ಸೋಲಲಿದೆ ಅನ್ನುವಂತಹ ಮುನ್ಸೂಚನೆ ಸಿಕ್ಕಿದೆ ಅವರಿಗೆ. ಹೀಗಾಗಿ ಅವರು ತಮ್ಮದೇ ಆದಂತಹ ದ್ವೇಷದ ವಿಚ್ಛಿದ್ರಕಾರಿ ಶಕ್ತಿಯನ್ನು ಹುಟ್ಟುಹಾಕುವಂತಹ ರಾಜಕಾರಣ ಮಾಡ್ತಾ ಇದ್ದಾರೆ.
ಸಂಘ ಪರಿವಾರ RSS ಅದು ಒಂದು ವಿಷಪೂರಿತವಾದಂತಹ, ಮೈಯೆಲ್ಲ ವಿಷವನ್ನೇ ಕಾರುವಂತಹ ಒಂದು ಸಂಘಟನೆ ಅದು. BJP ಅದರ ನೀತಿಯಲ್ಲಿ, ಅದರ ಚಿಂತನೆಯಲ್ಲಿ, ಅದರ ಮೆದುಳಿನಲ್ಲೇ ಅದೊಂದು ಮೀಸಲಾತಿ ವಿರೋಧಿ ಸಂಘಟನೆ.
ಕಳೆದ 3 ದಿವಸಗಳಿಂದ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಭಾಷಣ ಏನಿದೆಯಲ್ಲ, ಅತ್ಯಂತ ವಿಚಿತ್ರಕಾರಿ ಭಾಷಣ ಮಾಡ್ತಾ ಇದ್ದಾರೆ, ದ್ವೇಷವನ್ನು ಬಿತ್ತುವಂತ ಭಾಷಣ ಮಾಡ್ತಾ ಇದ್ದಾರೆ. ಮೊದಲನೇ ದಿನ ಭಾಷಣ ಮಾಡ್ತಾ, 3 ದಿನಗಳಿಂದ ಭಾಷಣ ಮಾಡ್ತಾ ಕಾಂಗ್ರೆಸ್ನವರು ತಮ್ಮ ನಿಮ್ಮ ಎಲ್ಲಾ ಸವಲತ್ತುಗಳನ್ನ ಕಿತ್ಕೊಂಡು, ಹಿಂದೂಗಳ ಎಲ್ಲಾ ಸವಲತ್ತು ಕಿತ್ಕೊಂಡ್ಬಿಟ್ಟು ಮಾಂಗಲ್ಯವನ್ನು ಮಾರಿ ಮುಸ್ಲಿಮರಿಗೆ ಕೊಡ್ತಾರಂತ ಹೇಳಿದ್ರು. ನಿನ್ನೆ ದಿವಸ ಅದನ್ನೇ ಪುನರಾವರ್ತನೆ ಮಾಡಿ ಮುಸ್ಲಿಮರಿಗೆ ಕೊಡ್ತಾರಂತ ಹೇಳಿದ್ರು, ಬಟ್ ನಿಮ್ಮ ಮಾಂಗಲ್ಯ ಸೂತ್ರವನ್ನು ಮಾರ್ತಾರಂತ ಹೇಳಿದ್ರು. ಇವತ್ತು ಮತ್ತೆ ಮತ್ತೆ ಮಾತಾಡ್ತಾ SC STಗಳ ಮೀಸಲಾತಿ ಸೌಲಭ್ಯವನ್ನು ಕಿತ್ಕೊಂಡು ಮುಸ್ಲಿಮರಿಗೆ ಕೊಡ್ತಾರಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರಲ್ಲಿ SC ST ಮೀಸಲಾತಿ ಸೌಲಭ್ಯದ ಕಿತ್ಕೊಂಡು ಕೊಡ್ತಾರೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳನ್ನ ಕೊಡ್ತಾ ಇಲ್ಲ. ಇವ್ರು ಹೇಳ್ತಿರುವಂತದ್ದು 2004ರಲ್ಲಿ ಮನಮೋಹನ್ ಸಿಂಗ್ ಸಂಘ ಅಧಿಕಾರಕ್ಕೆ ಬಂದಾಗ ಮತ್ತು 2011ರಲ್ಲಿ UPA 2 ಇದ್ದಾಗ ಅಧಿಕಾರದಲ್ಲಿ ಬಂದಾಗ ಏನೋ ಮಾಡ್ಬಿಟ್ಟಿದ್ದಾರೆ. ಅವರ ಆಗಿನ ನೀತಿಗಳು SC ST ಮೀಸಲಾತಿಯನ್ನು ಕಿತ್ಕೊಂಡು ಮುಸ್ಲಿಂ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದಾಗಿ 10 ವರ್ಷ ಆಗಿದೆ. 10 ವರ್ಷ ಆಡಳಿತದಲ್ಲಿದ್ದಾಗ ಇದರ ಕುರಿತಾಗಿ ಈ ಸಂಸತ್ನಲ್ಲೂ ಚರ್ಚೆ ಮಾಡಲಿಲ್ಲ, ಯಾವಾಗಲೂ ಚರ್ಚೆ ಮಾಡಿದಾನೆ. ಈಗ ಚುನಾವಣೆ ಸಂದರ್ಭದಲ್ಲಿ ಬೇಕಂತಾನೆ ದಲಿತರು ಮತ್ತು ಮುಸ್ಲಿಮರ ನಡುವೆ ಒಡಕುಂಟು ಮಾಡಿಬಿಟ್ಟು ಅದನ್ನ ಕಾಂಗ್ರೆಸ್ ಮೇಲೆ ಆರೋಪಿಸ್ಬಿಟ್ಟು, ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಮೇಲೆ ಆರೋಪಿಸ್ಬಿಟ್ಟು ಅದರ ಚುನಾವಣಾ ಲಾಭ ಪಡ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಇದು ದೇಶದ ಘನತೆಯನ್ನೇ ಇವರು ಹಾಳು ಮಾಡ್ತಾ ಇದ್ದಾರೆ. ಒಬ್ಬ ಪ್ರಧಾನಿ ಆಗ್ಬಿಟ್ಟು ಈ ದೇಶದ ಘನತೆಯನ್ನ ಕಾಪಾಡಬೇಕಾಗಿರುವಂಥವ್ರು, ತನ್ನ ಹುದ್ದೆಯ ಘನತೆಯನ್ನ ಗೌರವವನ್ನ ಕಾಪಾಡಬೇಕಾಗಿರುವಂಥವ್ರು ಇಡೀ ಘನತೆ ಮತ್ತು ಹುದ್ದೆಯ ಗೌರವವನ್ನ ಹಾಳು ಮಾಡ್ತಾ ಇದ್ದಾರೆ, ದ್ವೇಷ ಬಿತ್ತಾ ಇದ್ದಾರೆ. ಮತ್ತು ಈಗ ಅವರ ಮೇಲಿರುವಂತಹ ಅವರ ಸರ್ಕಾರದ 10 ವರ್ಷಗಳ ಸರ್ಕಾರದ ನಿರುದ್ಯೋಗ, ಬಡತನ, ಎಲೆಕ್ಟ್ರಲ್ ಬಾಂಡ್ಸ್ ಆಗಿರ್ಬೋದು ಮತ್ತು ದೌರ್ಜನ್ಯಗಳಾಗಿರ್ಬೋದು, ಅನೇಕ ರೀತಿಯ ವೈಫಲ್ಯಗಳಾಗಿರ್ಬೋದು, ತೆರಿಗೆ ವಂಚನೆ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಅವುಗಳ ಮೂಲಕ ಚರ್ಚೆಯನ್ನು ನಡೆಸದಂತೆ ವಿಷಯವನ್ನು ಡೈವರ್ಟ್ ಮಾಡೋದಕ್ಕೆ ಇದನ್ನು ತರ್ತಾ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಮತ್ತು ರಾಹುಲ್ ಗಾಂಧಿ ಅವರನ್ನ ಕೋಟ್ ಮಾಡ್ಬಿಟ್ಟು ಹೇಳ್ತಾ ಇದ್ದಾರೆ SC ST ಮೀಸಲಾತಿಯನ್ನ ಬಳಸ್ಕೊಂಡು ಮುಸ್ಲಿಮಿಗೆ ಕೊಡ್ತಾ ಇದ್ದಾರೆ ಅಂತೇಳಿ. ಆ ವಿಡಿಯೋವನ್ನು ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ ರಾಹುಲ್ ಗಾಂಧಿ ಅವರು ಹೇಳಿದ್ದೇನು ಅಂತಂದ್ರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳು ಮತ್ತು ಮೈನಾರಿಟೀಸ್ ಇವರಿಗೆ ಅವರವರ ಹಕ್ಕಿನ ಹಂಚಿಕೆ ಆಗ್ಬೇಕು ಮತ್ತು ಸಮಾನ ಹಂಚಿಕೆ ಆಗ್ಬೇಕು ಅಂತ ಹೇಳಿ ಹೇಳುವಂಥದ್ದು. ಆದ್ರೆ ಇವರು ಅದನ್ನೆಲ್ಲವನ್ನು ಕತ್ತರಿಸ್ಬಿಟ್ಟು ಅದನ್ನ ಎಡಿಟ್ ಮಾಡ್ಬಿಟ್ಟು ಕೇವಲ ಮೈನಾರಿಟೀಸ್ಗೋಸ್ಕರ ಇವರು ಮಾಡ್ತಿದ್ದಾರೆ ಅನ್ನುವ ಮಾತನ್ನು ಮಾತ್ರ ಇವರು ಇಡ್ತಾ ಇರೋದು ಬಹಳ ಅಪಾಯಕಾರಿಯಾಗಿದೆ. ಒಬ್ಬ ಪ್ರಧಾನಿಗಳಾಗಿ ಈ ತರ ಮಾತಾಡ್ತಿರುವಂಥದ್ದು ಬಹಳ ಅಪಾಯಕಾರಿ. ಮತ್ತು ಅವ್ರು ಹೇಳ್ತಿರುವಂಥದ್ದು ಕಾಂಗ್ರೆಸ್ ಸರ್ಕಾರ ಆಗಲಿ ವಿರೋಧ ಪಕ್ಷ ಹೇಳ್ತಿರುವಂಥದ್ದು ಸಂಪತ್ತಿನ ಸಮಾನ ಹಂಚಿಕೆ. ಇದು ಆರ್ಟಿಕಲ್ 39 A B C ಯ ಒನ್ ಅವರ್ ಕೋಟ್ ಮಾಡ್ತಾ ಇದ್ದಾರೆ. ಆರ್ಟಿಕಲ್ 39 ABC ಹೇಳ್ತಿರೋದೇನೆಂದ್ರೆ ಸಂಪತ್ತು ಎಲ್ಲಿಯೂ ಕ್ರೋಢೀಕರಣ ಆಗಬಾರ್ದು, ಸಂಪತ್ತು ಸಮಾನ ಹಂಚಿಕೆ ಆಗ್ಬೇಕಂತ ಆರ್ಟಿಕಲ್ 39 ABC ಪ್ರಭುತ್ವ ನಿರ್ದೇಶ ತತ್ವದಲ್ಲಿ ಬರೆಯುತ್ತೆ. ಆ ಆಧಾರದಲ್ಲಿ ವಿರೋಧ ಪಕ್ಷಗಳು ಮಾತಾಡಿದ್ರೆ ಮೋದಿ ಅವರು ಅದನ್ನ ಸಂಪತ್ತಿನ ಸಮಾನ ಹಂಚಿಕೆಯನ್ನು ತಿರುಚಿಬಿಟ್ಟು ಅದನ್ನ ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಹೇಳೋದ್ರ ಮೂಲಕ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ದ್ವೇಷವನ್ನೇ ಬಿಡ್ತಾ ಇದ್ದಾರೆ ಮತ್ತು ಸಮಾಜದಲ್ಲಿ ಒಡಕುಂಡು ಮಾಡ್ತಾ ಇದ್ದಾರೆ. ತಮ್ಮ ರಾಜಕೀಯ ಹಿತಾಸಕ್ತಿಗೋಸ್ಕರ ಕೆಲವು ಓಟುಗಳಿಗೋಸ್ಕರ ಇದನ್ನು ಮಾಡ್ತಿದ್ದಾರೆ ಅಂದ್ರೆ ದೇಶವನ್ನು ಒಡಿತಾ ಇದ್ದಾರೆ. ಮತ್ತು ಮತ್ತೊಂದು ಬಂದಿರುವಂತಹ ಒಂದು ವರದಿಗಳು ಅಂತಂದ್ರೆ, ಮೊದಲ ಹಂತದ ಮತದಾನ ನಡೀತು ಏಪ್ರಿಲ್ 19ರಂದು. ಆ ಮತದಾನದಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಲಿದೆ, ಅನೇಕ ಕ್ಷೇತ್ರಗಳಲ್ಲಿ ಸೋಲಲಿದೆ ಅನ್ನುವಂತಹ ಮುನ್ಸೂಚನೆ ಸಿಕ್ಕಿದೆ ಅವರಿಗೆ. ಹೀಗಾಗಿ ಅವರು ತಮ್ಮದೇ ಆದಂತಹ ದ್ವೇಷದ ವಿಚ್ಛಿದ್ರಕಾರಿ ಶಕ್ತಿಯನ್ನು ಹುಟ್ಟುಹಾಕುವಂತಹ ರಾಜಕಾರಣ ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿಯವರು ತಮ್ಮ ಘನತೆ, ಗೌರವ ಎಲ್ಲವನ್ನೂ ಹಾಳು ಮಾಡ್ತಾ, ಹುದ್ದೆಯ ಗೌರವವನ್ನು ಹಾಳು ಮಾಡ್ಬಿಟ್ಟು ಈ ರೀತಿಯ ದ್ವೇಷದ ರಾಜಕಾರಣ ಮಾಡಿದ್ರೆ, ಮತ್ತೆ election ಕಮಿಷನ್, ಚುನಾವಣಾ ಆಯೋಗ ಇವ್ರ ವಿರುದ್ಧ ಯಾವುದೇ ರೀತಿಯ ಕ್ರಮ ತಗೊಳ್ತಾ ಇಲ್ಲ ಅನ್ನೋದು ಸಹ ಖಂಡನೀಯ ಆಗುತ್ತೆ. ಈ ಕೂಡಲೇ ಮೋದಿಯವರ ಹೇಳಿಕೆಯನ್ನ ದಾಖಲಿಸ್ಕೋಬೇಕು, ಅವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾರೆ.
ಸುಳ್ಳುಗಳನ್ನೇ ತನ್ನ ಒಂದು ಪರಿಪಾಠವನ್ನಾಗಿಸಿಕೊಂಡಿರುವಂತಹ ಮೋದಿಯವರು ಈಗ ಎಷ್ಟು ಹತಾಶೆಗೆ ಹೋಗಿದ್ದಾರೆ ಅಂದರೆ, ಅವರ ನಾಲಿಗೆಗೆ, ಅವರ ಮೆದುಳಿಗೆ ಸಂಪೂರ್ಣವಾದಂಥ ಲಿಂಕೆ ತಪ್ಪೋಗ್ಬಿಟ್ಟಿದೆ. ದೇಶವನ್ನು, ದೇಶದ ಜನತೆಯನ್ನು ಯಾವ ರೀತಿಯಲ್ಲಿ ಧರ್ಮದ ಆಧಾರದ ಮೇಲೆ ವಿಭಜನೆ ಮಾಡಬೇಕು ಅನ್ನುವಂಥದ್ದನ್ನು ಕರಗತ ಮಾಡಿಕೊಂಡಿರುವಂಥ ಅವರ ಮೆದುಳು, ಆ RSS ಮೆದುಳು ಇವತ್ತು ಅವರ ಬಾಯಲ್ಲಿ ಅದನ್ನು ನುಡಿಸ್ತಾ ಇದೆ. ನಿಜಕ್ಕೂ ಇದು ಒಬ್ಬ ಘನತೆವೆತ್ತ ಪ್ರಧಾನಮಂತ್ರಿಗೆ ತಕ್ಕದ್ದಲ್ಲದ ಮಾತುಗಳನ್ನು ಅವರು ಆಡ್ತಾ ಇದ್ದಾರೆ. ಅವರು ಹೇಳ್ತಾ ಇರುವಂಥ ಮಾತುಗಳಿದೆಯಲ್ಲ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಪಕ್ಷದಲ್ಲಿ ಹಿಂದೂ ಮಹಿಳೆಯರ ಮಾಂಗಲ್ಯವನ್ನು ಕಿತ್ಕೊಂಡು ಬೇರೆಯವರು ಕೊಡ್ತಾರೆ ಅನ್ನೋದು, ಸಂಪತ್ತಿನ ಪಾಲನ್ನು ಇನ್ನೊಂದು ಧರ್ಮೀಯರಿಗೆ ಕೊಡ್ತಾರೆ ಅನ್ನುವಂಥದ್ದು, ಇದು ನಿಜಕ್ಕೂ ಒಬ್ಬ ಪ್ರಧಾನಮಂತ್ರಿ ಮಾತಾಡುವಂತಹ ವಿವೇಕದ ಮಾತುಗಳಲ್ಲ ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗತ್ತೆ. ಸಂಘ ಪರಿವಾರ RSS ಅದು ಒಂದು ವಿಷಪೂರಿತವಾದಂತಹ, ಮೈಯೆಲ್ಲ ವಿಷವನ್ನೇ ಕಾರುವಂತಹ ಒಂದು ಸಂಘಟನೆ ಅದು. ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ರಾಜ್ಯದ ಒಕ್ಕೂಟ ವ್ಯವಸ್ಥೆಯಲ್ಲಿ ಅದಕ್ಕೆ ನಂಬಿಕೆ ಇಲ್ಲ. ಅದಕ್ಕೆ ನಂಬಿಕೆ ಇರುವುದು ಒಂದು ಕೋಮುವಾದಿ, ಪುರೋಹಿತಶಾಹಿ, ಬ್ರಾಹ್ಮಣವಾದಿ ಚಿಂತನೆಯನ್ನು ಅದು ಬೆಳೆಸ್ಕೊಂಡಿದೆ.
ಬ್ರಾಹ್ಮಣವಾದಿ ಮತ್ತು ಬಂಡವಾಳವಾದಿ ಚಿಂತನೆಯನ್ನ ಅದು ತನ್ನ ಮೈಗೂಡಿಸ್ಕೊಂಡಿರುವಂಥದ್ದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಬಿಜೆಪಿ ಅದರ ನೀತಿಯಲ್ಲಿ, ಅದರ ಚಿಂತನೆಯಲ್ಲಿ, ಅದರ ಮೆದುಳಿನಲ್ಲೇ ಅದೊಂದು ಮೀಸಲಾತಿ ವಿರೋಧಿ ಸಂಘಟನೆ. ವಿರೋಧಿ ಬಿಜೆಪಿ ಅನ್ನುವಂಥದ್ದೇ ಮೀಸಲಾತಿ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಒಂದು ಅಪಾಯಕಾರಿಯಾದಂಥ ಪಕ್ಷ ಅದು. ಅದು ಯಾವತ್ತೂ ಸಾಮಾಜಿಕ ನ್ಯಾಯದ ಪರವಾಗಿರಲಿಲ್ಲ, ಮೀಸಲಾತಿಯ ಪರವಾಗಿರಲಿಲ್ಲ. ಅದಕ್ಕೆ ಚರಿತ್ರೆಯ ಸಾಕ್ಷಿಯಾಗಿದೆ. ಮಂಡಲ್ ಕಮಿಷನ್ ವಿರುದ್ಧ ಯಾವ ರೀತಿ ಇಡೀ ಬಡವರನ್ನ, ಅದರಲ್ಲೂ ಕೂಡ ತುಳಿತಕ್ಕೊಳಗಾದವರನ್ನೇ ಮೀಸಲಾತಿಯ ವಿರುದ್ಧ ಎತ್ತಿ ಕಟ್ಟಿದಂತಹ ಒಂದು ದೊಡ್ಡ ಸಂಚುಕೋರ ಸಂಘಟನೆ ಅದು. ಮಂಡಲ್ ಕಮಿಷನ್ ವಿರುದ್ಧ ಅವರು ಮಾಡಿದಂತಹ ಬಹುದೊಡ್ಡ ಪ್ರತಿಭಟನೆಗಳು ಅದು ಜನತೆಗೆ ಗೊತ್ತಿದೆ. ಸದಾಕಾಲ ಮೆರಿಟು ಮೆರಿಟ್ ಅಂತ ಹೇಳ್ಕೊಂಡು ಬಂದಂಥವ್ರು ಇವರು. ಮೆರಿಟಿನ ಮೂಲಕ ಪ್ರತಿಭೆ ಇರೋರಿಗೆ ಅನ್ಯಾಯ ಆಗ್ತಾ ಇದೆ ಮೀಸಲಾತಿಯಿಂದ, ಅದರಿಂದ ಮೀಸಲಾತಿಯನ್ನು ಕೊನೆಗಾಣಿಸಬೇಕು ಅಂತ ಹೇಳಿದಂತಹ ಈ ಬಿಜೆಪಿಯವರು, ಆ ಬಿಜೆಪಿಯ ವಿಷವನ್ನೇ ಕಕ್ಕುತ್ತಾ ಇರುವಂಥ ಈ ಮೋದಿಯವರು, ಇವರು ಎಷ್ಟು ಪ್ರಾಮಾಣಿಕವಾಗಿ ಮೀಸಲಾತಿ ಪರವಾಗಿದ್ದಾರೆ ಅನ್ನೋದನ್ನ ಆತ್ಮಾವಲೋಕನವನ್ನು ಇವರು ಮಾಡ್ಕೊಳ್ಬೇಕಾಗತ್ತೆ. ಅದೇ karnataka ದಲ್ಲಿ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಹಾವನೂರು ಆಯೋಗ ಕೊಟ್ಟಾಗ ಮತ್ತು ಚಿನ್ನಪ್ಪ ರೆಡ್ಡಿ ವರದಿ ಆಯೋಗ ಬಂದಾಗ, ವೆಂಕಟಸ್ವಾಮಿ ಆಯೋಗ ಬಂದಾಗ ಈ ಬಿಜೆಪಿಯವರು ಏನು ಮಾಡಿದ್ರು, ಈ JDS ಅವ್ರು ಏನು ಮಾಡಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ವಾ? ಯಾವ ಹಿಂದುಳಿದ ಸಮುದಾಯಗಳಿಗೆ ಕುರುಬ, ಕುಂಬಾರ, ಅಗಸ, ಸವಿತಾ ಇಂಥ ಅನೇಕ ತಳ ಸಮುದಾಯದ ಜನಾಂಗಗಳಿಗೆ ಮೀಸಲಾತಿಯನ್ನು ಸಾಂವಿಧಾನಿಕವಾಗಿ ಕೊಡಬೇಕು ಅಂದಾಗ ಅದರ ವಿರುದ್ಧ ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ಜನರನ್ನ ಎತ್ತಿ ಕಟ್ಟಿದಂಥವರು ಈ ಎರಡು ಪಕ್ಷಗಳು. ಇವತ್ತು ಇವರಿಬ್ಬರು ಒಂದಾಗಿದ್ದಾರೆ. ಇವತ್ತು ಅನೈತಿಕವಾದಂತಹ ಕೂಡುವಿಕೆಯನ್ನು ಮಾಡಿಕೊಂಡಿದ್ದಾರೆ ದೇವೇಗೌಡರು ಮತ್ತು ಅವರ ಮಕ್ಕಳು. ಅವರಿಗೆ ನಾಚಿಕೆ ಆಗಬೇಕು. ಈ ಮೀಸಲಾತಿ ವಿರೋಧಿ ಪಕ್ಷ ಬಿಜೆಪಿ ಅದು ಸಾಮಾಜಿಕ ಅನ್ಯಾಯವನ್ನೇ ಮಾಡ್ತಾ ಬಂದಿದೆ. ಸಾಮಾಜಿಕ ಅನ್ಯಾಯವೇ ಅದರ ಉಸಿರಾಗಿದೆ. ಅದರಿಂದ ಇವತ್ತು ಮೋದಿಯವರ ಒಂದು ಹತಾಶೆ ಪರಾಕಾಷ್ಠೆಗೆ ಮುಟ್ಟಿದೆ. ಯಾಕಂದ್ರೆ ಇವತ್ತು ಅವರು 400 ಸೀಟುಗಳನ್ನು ಕೇಳ್ತಾ ಇದ್ದಾರೆ. ಯಾತಕ್ಕೆ ಕೇಳ್ತಾ ಇದ್ದಾರೆ 400 ಸೀಟುಗಳು? 400 ಸೀಟುಗಳನ್ನು ಅವರು ಕೇಳ್ತಾ ಇರುವುದು ಈ ದೇಶದ ಐಕ್ಯತೆಯನ್ನ, ಭಾವೈಕ್ಯತೆಯನ್ನ, ಬಹುತ್ವವನ್ನ ಉಸಿರಾಗಿಸಿಕೊಂಡಿರುವಂತಹ, ಜೀವವಾಗಿರಿಸಿಕೊಂಡಿರುವಂತಹ ಸಂವಿಧಾನವನ್ನ ಸಂಪೂರ್ಣವಾಗಿ ಅದನ್ನ ಬದಲಾಯಿಸಬೇಕು ಅನ್ನುವಂತಹ ಬಹುದೊಡ್ಡ ರೀತಿಯ ಒಂದು ಸಂಚು ಇವತ್ತು ಮೋದಿ ಮತ್ತು ಪರಿವಾರಕ್ಕೆ ಇದೆ. ಸಂವಿಧಾನ ಹೇಳುವಂಥದ್ದು ಸಮಾಜವಾದಿ, ಜಾತ್ಯತೀತ ಮತ್ತು ಒಂದು ಗಣರಾಜ್ಯವನ್ನ ಹೇಳ್ತಾ ಇದೆ. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನ ದೇಶದ ಎಲ್ಲ ಧರ್ಮೀಯರನ್ನ ಒಗ್ಗೂಡಿಸುವಂತಹ ಒಂದು ನೆಲಗಟ್ಟನ್ನ ನಮ್ಮ ಸಂವಿಧಾನ ಹೊಂದಿದೆ. ಇದು RSSಗೆ ಇದು ಅಪತ್ಯ.
RSS ಯಾವತ್ತೂ ಕೂಡ ಸಂವಿಧಾನದ ಪರವಾಗಿರಲಿಲ್ಲ. ಸಂವಿಧಾನ ಜಾರಿಯಾದಾಗಲೇ RSS ಅದರ ವಿರುದ್ಧ ದೊಡ್ಡ ರೀತಿಯಲ್ಲಿ ತಿರಸ್ಕಾರವನ್ನು ಮಾಡಿತ್ತು. ಈ ಒಂದು ಸಂವಿಧಾನದಲ್ಲಿ ಭಾರತೀಯತೆ ಇಲ್ಲ. ಭಾರತೀಯತೆ ಇಲ್ಲ ಅಂತಂದ್ರೆ ಏನರ್ಥ? ಅಲ್ಲಿ ಬ್ರಾಹ್ಮಣತ್ವ ಇಲ್ಲ ಅಂತ ಹೇಳಿ, ವೈದಿಕರ ಸಂಚು ಇಲ್ಲ ಅಂತೇಳಿ, ವೈದಿಕರಿಗೆ ಸಿಗ್ತಾ ಇರುವಂಥ ಈ ಪುರೋಹಿತಶಾಹಿಗಳಿಗೆ ಸಿಗ್ತಾ ಇರುವಂತಹ ಅನುಕೂಲಗಳು ಇಲ್ಲ ಅಂತೇಳಿ. ಯಾಕಂದ್ರೆ ಗಣರಾಜ್ಯದಲ್ಲಿ ಎಲ್ಲರೂ ಸಮಾನರು, ಅಲ್ಲಿ ಚಾತುರ್ವರ್ಣ ಇಲ್ಲ. ಆ ಚಾತುರ್ವರ್ಣ ಪದ್ಧತಿ ಅದರ ಜೀವ ಹಿಡ್ಕೊಂಡಿರೋದೇ ಈ ಬಂಡವಾಳವಾದಿ ಬ್ರಾಹ್ಮಣವಾದಿ ಶಕ್ತಿಗಳು. ಸೊ ಇದನ್ನ ಸಂವಿಧಾನ ತಿರಸ್ಕಾರ ಮಾಡುತ್ತೆ. ಆ ಕಾರಣಕ್ಕಾಗಿ ಈ ಮೀಸಲಾತಿಯ ವಿರೋಧಿಗಳನ್ನ, ಈ ಸಾಮಾಜಿಕ ನ್ಯಾಯದ ವಿರೋಧಿಗಳನ್ನ, ಈ ಸಂವಿಧಾನದ ವಿರೋಧಿಗಳನ್ನ, ಈ ಪ್ರಜಾಪ್ರಭುತ್ವದ ವಿರೋಧಿಗಳನ್ನ, ಈ ಒಕ್ಕೂಟ ವ್ಯವಸ್ಥೆಯ ವಿರೋಧಿಗಳನ್ನ ನಾಡಿನ ಜನತೆ ತಿರಸ್ಕರಿಸಬೇಕು. ಮತ್ತು karnataka ವನ್ನ ಕೋಮುವಾದಿಗಳ ತಂಗುದಾಣವಾಗಿ ಮಾಡಬಾರದು. ಯಾಕಂದ್ರೆ ಇದು ಕುವೆಂಪುರವರ ನಾಡು, ಇದು ಬಸವಣ್ಣನ ನಾಡು, ಇದು ಸಂತ ಶಿಶುನಾಳ ಶರೀಫರ ನಾಡು. ಈ ಎಲ್ಲ ಸಂತರ ಮಹನೀಯರ ಒಂದು ಕೊಡುಗೆ ಈ ನೆಲದಲ್ಲಿ ಇದೆ. ಇಲ್ಲಿ ಭಾವೈಕ್ಯತೆ ಇದೆ, ಬಂಧುತ್ವ ಇದೆ. ಸೊ ಆ ಕಾರಣಕ್ಕಾಗಿ karnataka ವನ್ನು ಮತ್ತೊಂದು ಗುಜರಾತು, ಮತ್ತೊಂದು UP ಮಾಡುವಂಥ ಇವರ ಸಂಚುಗಳನ್ನು ವಿಫಲಗೊಳಿಸಬೇಕು. ಆ ಕಾರಣಕ್ಕಾಗಿ ನಾನು ಸೋಲ್ತೀನಿ ಅನ್ನುವಂತಹ ಭಯ ಈಗಾಗಲೇ ಮೋದಿಯವರಿಗೆ ಬಂದಿರೋದ್ರಿಂದ ಅವರು ಈ ರೀತಿಯ ವಿಭಜನಾಕಾರಿ ಮಾತುಗಳನ್ನು ಹೇಳ್ತಾ ದೇಶದ ಜನತೆಯನ್ನು ಧರ್ಮದ ಆಧಾರದ ಮೇಲೆ ಒಡೆಯುವಂತಹ ಸಂಚುಗಳನ್ನು, ಮಾತುಗಳನ್ನು ಆಡ್ತಾ ಇದ್ದಾರೆ. ಇದರಿಂದ ಜನ ಎಚ್ಚೆತ್ತುಕೊಳ್ಬೇಕು. ಇಂಥ ವಿಷಕಾರಿ ಮಾತುಗಳಿಗೆ ಜನ ಬೆಲೆ ಕೊಡಬಾರ್ದು, ಅದನ್ನು ತಿರಸ್ಕಾರ ಮಾಡಬೇಕು. ಇಂಡಿಯಾ ಒಕ್ಕೂಟ ಮತ್ತು ಕಾಂಗ್ರೆಸ್ ಪಕ್ಷದ ನೀತಿಗಳೇನಿದ್ದಾವೆ, ಯಾಕಂದರೆ ಕಾಂಗ್ರೆಸ್ ಸಾಮಾಜಿಕ ನ್ಯಾಯದ ಪರವಾಗಿದೆ, ಸಂವಿಧಾನದ ಪರವಾಗಿದೆ. ಈ ಕೋಮುವಾದಿ ಶಕ್ತಿಗಳು ಇವತ್ತು ಜಾತಿ ಜನಗಣತಿಯ ವಿರುದ್ಧ ಬಹುದೊಡ್ಡ ರೀತಿಯ ಉಯಿಲನ್ನು ಎಬ್ಬಿಸ್ತಾ ಇದ್ದಾರೆ. ಇದೇ ಮೋದಿಯವರು ಏನು ಹೇಳಿದ್ರು? ಜಾತಿ ಜನಗಣತಿ ಮಾಡೋದ್ರಿಂದ ದೇಶದ ಒಳಗಡೆ ಜಾತಿ ಜಾತಿಗಳ ನಡುವೆ ವೈಮನಸ್ಯ ಆಗುತ್ತೆ ಅಂತೇಳಿ. ನಾನು ಮೋದಿಯವ್ರಿಗೊಂದು ಪ್ರಶ್ನೆನ ಮಾಡ್ತೇನೆ, ನೀವು ಆರ್ಥಿಕವಾಗಿ ಹಿಂದುಳಿದ ಜಾತಿ ಅಂತ ಹೇಳ್ಬಿಟ್ಟು 10% ಮೀಸಲಾತಿ ಕೊಟ್ರಲ್ಲ ಮೋದಿಯವರೇ, ಕೇವಲ 5% ಇರೋ ಜನಕ್ಕೆ ಅದು ಎಷ್ಟು ಮಾತ್ರ ಸರಿ? ಅದು ಸಂವಿಧಾನಾತ್ಮಕ ಆಯ್ಕೆನ? ಅದು ಸಂವಿಧಾನ ಹೇಳಿದ್ಯಾ ಆರ್ಥಿಕ ಮೀಸಲಾತಿಯನ್ನು ಕೊಡಿ ಅಂತ ಹೇಳಿ? ಎಲ್ಲೇ ಹೇಳಿದೆ ಸಂವಿಧಾನ? ಸಂವಿಧಾನ ಹೇಳಿರುವಂಥದ್ದು ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ಅಂಥ ಸಮುದಾಯಗಳಿಗೆ ಒಂದಷ್ಟು ಸಬಲೀಕರಣಕ್ಕಾಗಿ ಅವರಿಗೆ ಮೀಸಲಾತಿಯನ್ನು ಕೊಡಿ ಅಂತ ಹೇಳಿ ಸಂವಿಧಾನ ಹೇಳಿದೆ. ಅದನ್ನು ಸುಪ್ರೀಂ ಕೋರ್ಟ್ಗಳು ಕೂಡ ಎತ್ತಿ ಹಿಡಿದಿದ್ವು. ಆದರೆ ದುರದೃಷ್ಟ, ಈ EWS ಅನ್ನು ಸುಪ್ರೀಂ ಕೋರ್ಟು ಎತ್ತಿ ಹಿಡಿದಿದೆ. ಅದನ್ನು ಈಗ ಪ್ರಶ್ನೆ ಮಾಡಿರುವಂಥದ್ದು ನಮ್ಮ ಕಣ್ಮುಂದೆ ಇದೆ. ಅಂದರೆ ಒಟ್ಟಾರೆ BJP, ಸಂಘ ಪರಿವಾರ, RSS, ಈ ಕೋಮುವಾದಿ ಶಕ್ತಿಗಳು, ಇವರು ಮೀಸಲಾತಿಯ ವಿರೋಧಿಗಳು, ಸಾಮಾಜಿಕ ನ್ಯಾಯದ ವಿರೋಧಿಗಳು, ಲಿಂಗ ಸಮಾನತೆಯ ವಿರೋಧಿಗಳು. ಈ ವಿರೋಧಿಗಳನ್ನು ನಾವು ಸಂಪೂರ್ಣವಾಗಿ ಅಧಿಕಾರದಿಂದ ತೊಲಗಿಸಬೇಕು. ಆಗಲೇ ಭಾರತಕ್ಕೆ ಬಿಡುಗಡೆ, ವಿಮೋಚನೆ. ಆ ಕಾರಣಕ್ಕಾಗಿ 24ರ ಈ ಲೋಕಸಭಾ ಚುನಾವಣೆ ಚರಿತ್ರಾರ್ಹವಾದಂತಹ ಚುನಾವಣೆ. ಈ ಚುನಾವಣೆಯಲ್ಲಿ ಎಲ್ಲ ದುಡಿಯುವ ಜನರು, ಎಲ್ಲ ಬಹುಜನರು, ಎಲ್ಲರೂ ಕೂಡ ಸಂವಿಧಾನದ ಉಳಿವಿಗಾಗಿ, ಸಂವಿಧಾನದ ಗೆಲುವಿಗಾಗಿ ತಮ್ಮ ಮತವನ್ನು ಹಾಕುವ ಮೂಲಕ ಸಂವಿಧಾನವನ್ನು ಉಳಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.